ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆಗೆ ಬಂದಿರೋ ಗೆಸ್ಟ್ಗಳಿಗೆ ದೃಷ್ಟಿ ಪಾನಕ ಮಾಡ್ಕೊಂಡು ಬಂದು, ಇದು ಜ್ಯೂಸ್ ಅಲ್ಲ, ಬೇಲದ ಹಣ್ಣಿನ ಪಾನಕ ಮಾಡಿದ್ದೀನಿ, ಇದರಲ್ಲಿ ಸಕ್ಕರೆ ಇಲ್ಲ, ಬೆಲ್ಲ ಹಾಕಿದ್ದೀನಿ, ಹೊರಗಡೆ ತುಂಬ ಬಿಸಿಲಿದೆ, ನಿಮಗೂ ಸೆಕೆ ಆಗ್ತಿರಬಹುದು, ಇದನ್ನು ಕುಡಿದರೆ ದೇಹ ತಂಪಾಗುತ್ತೆ, ಮನಸ್ಸಿಗೂ ಹಾಯಿ ಅನಿಸುತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು ಅಂತಾಳೆ ದೃಷ್ಟಿ. ನಾನು ಟೇಸ್ಟ್ ಮಾಡ್ತೀನಿ ಕೊಡಮ್ಮ ಅಂತ ಒಬ್ಬರು ಹೇಳ್ತಾರೆ. ನಂತರ ಗೆಸ್ಟ್ ಎಲ್ಲರೂ ಪಾನಕನ ತೊಗೊಂಡು ಕುಡಿತಾರೆ. ಅಬ್ಬಾ, ತುಂಬ ಚೆನ್ನಾಗಿದೆಯಮ್ಮ, ನನಗಂತೂ ಇಷ್ಟ ಆಯಿತು ಅಂತಾರೆ ಒಬ್ಬರು. ಬಹಳ ಚೆನ್ನಾಗಿ ಮಾಡಿದ್ಯಮ್ಮ ಅಂತಾರೆ. ನಮ್ಮ ಅಜ್ಜಿ ಹೇಳ್ತಿದ್ರು, ಬೇಲದ ಹಣ್ಣು ದೇಹಕ್ಕೆ ತಂಪು, ಬಿಸಿಲಿನಲ್ಲಿ ತಿನ್ನಬೇಕು ಅಂತ. ನೀನು ನಮ್ಮ ಅಜ್ಜಿನ ನೆನಪಿಸ್ಬಿಟ್ಟೆ ಕಣಮ್ಮ, ನಿನ್ನ ಹೆಸರೇನು ಅಂತಾರೆ. ದೃಷ್ಟಿ ಅಂತ ಅಮ್ಮ ಅಂತಾಳೆ ದೃಷ್ಟಿ. ದೃಷ್ಟಿ, ನಮಗೆಲ್ಲ ಡಯಾಬಿಟೀಸ್ ಇತ್ತು ಅಂತ ನಿನಗೆ ಮೊದಲೇ ಗೊತ್ತಿತ್ತಾ ಅಮ್ಮ ಅಂತಾರೆ ಎಮ್ ಎಲ್ ಎ ರಾಜಶೇಖರ್. ಹೇಗೆ ಅಂತಾರೆ. ಕಿಶೋರಣ್ಣ ನಿಮಗೆಲ್ಲ ಪರಿಚಯ ಅಲ್ವಾ, ಅವ್ರು ನನಗೆ ಮೊದಲೇ ಹೇಳಿದರು ಅಂತಾಳೆ ದೃಷ್ಟಿ. ಮೂರು ಜನ ಅಕ್ಕ ತಂಗಿಯರು ಹೊಟ್ಟೆ ಕಿಚ್ಚಿನಿಂದ ಮುಖ ಮುಖ ನೋಡ್ಕೋತಾರೆ. ಏನೋ ಒಂಥರ ಇದೆ, not bad, ಆದರೆ ನಮ್ಮತ್ತೆ ಹೇಳಿದಷ್ಟೇನು ಇಂಪ್ರೆಸ್ ಮಾಡಲಿಲ್ಲ. ನಾನು ಲಾಸ್ಟ್ ಟೈಮ್ ಮನೆಗೆ ಬಂದಾಗ ಇವರು ಇರಲಿಲ್ಲ, ಯಾರಿವರು ಅಂತ ದೃಷ್ಟಿನ ತೋರಿಸಿ ಕೇಳ್ತಾರೆ ಒಬ್ಬರು. ಆಗ ಎಲ್ಲರೂ ಮುಖ ಮುಖ ನೋಡ್ಕೋತಾರೆ. ಇವಳು ನಮ್ಮನೆ ಕೆಲಸದವಳು ಅಂತಾಳೆ ನೇತ್ರ. ಶರು ಸ್ಮೈಲ್ ಮಾಡ್ತಾಳೆ. ಕೆಲಸದವಳೆ ಹಾಗೆ ಇದ್ಲು ಆದರೆ ಅಂತಾನೆ ಕಿಶೋರ್. ಆಗ ಶರು, ಕಿಶೋರ್ ನಾವು ಯಾವುದ್ರ ಬಗ್ಗೆ ಮಾತಾಡ್ತಿದ್ವಿ, ದೃಷ್ಟಿ ನೀನು ಹೋಗಿ ಕೆಲಸ ನೋಡ್ಕೊ ಹೋಗು ಅಂತಾಳೆ. ಬೇಜಾರಾಯ್ತಾ ದೃಷ್ಟಿ, ನನಗೂ ಬೇಜಾರಾಯಿತು ಅಂತಾನೆ ಸೈಲೆಂಟ್. ಅವರು ನನ್ನ ಕೆಲಸದವರು ಅಂತಾನೆ ಪರಿಚಯ ಮಾಡಲಿ, ನನಗೇನೂ ಬೇಜಾರಿಲ್ಲ, ನಾನು ಅವರಿಗೆ ಮಾತು ಕೊಟ್ಟಿದ್ದೀನಿ, ಬಂದ ಅತಿಥಿಗಳ ಮುಂದೆ ಅವ್ರ ಮರ್ಯಾದನ್ನು ಉಳಿಸ್ತೀನಿ ಅಂತ, ಅದನ್ನು ನಾನು ಉಳಿಸ್ತೀನಿ, ಹೆಂಡತಿಯಾಗಿ ನನ್ನ ಕರ್ತವ್ಯ ನಾನು ಮಾಡ್ತೀನಿ ಅಂತ ದೃಷ್ಟಿ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.